ಈಗ ನಮ್ಮ ತಾತ, ನಮ್ಮಪ್ಪ, ಅವ್ರ ಮುತ್ತಾತ ಯಾರಾದರೂ ಆಗಿನ ಕಾಲದಲ್ಲಿ ಡೈವರ್ಸ್ ಇತ್ತಾ? ಒಂದು ಕೋರ್ಟ್ ಇತ್ತ, ಕೌಟುಂಬಿಕ ನ್ಯಾಯಾಲಯ. ಈಗ ಯಾಕೆ ಅಂದರೆ ನಾವು ಸ್ವೇಚ್ಛಾಚಾರ ಇದರಲ್ಲಿ ದಾರಿ ತಪ್ತಾ ಇದೀವಿ. ನಾವು ನಮ್ಗೆ ಏನೇನೋ ಬೇಕು, ಅಲ್ಲಿ ನೋಡಿದ್ರೆ ಕುಡಿತ, ಏಯ್ ಕುಡಿಲಿ, ಅಲ್ಲೆಲ್ಲ ಹೋಗ್ಬೇಕು. ಸೊ it's common, ಯಾವ ಯಾವ ಕಾಮನ್ ಅನ್ಕೊಂಡು ಇದು ಮಾಡ್ಬಿಡೋದು. ಇದೆಲ್ಲ ದಾರಿ ತಪ್ತಾ ಇದೀವಿ ನಾವು. ಇದು ಮಾಡಬಾರ್ದು. ನ್ಯಾಯ ಬುದ್ಧಿ ಕಲ್ತ್ಕೊಂಡ್ರೆ ಇದಾಗಲ್ಲ ಅಂತ ನಾನು ನಿಮ್ಮ ಮೂಲಕ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ thank you, ಧನ್ಯವಾದ. ನಾಳೆ ನನ್ನ ಸಿನಿಮಾ ಮುಹೂರ್ತ ಇದೆ, ಬನ್ನಿ ಎಲ್ಲ. ದೊಡ್ಡ budget cinema, no cocaine, no cocaine ಅಂತ ಆಕ್ಷನ್ ಸಿನಿಮಾ ಹೆಂಗೈತೆ ಗೊತ್ತಾರ. ಆಮೇಲೆ ಆ ಪೋಸ್ಟ್ ಫೋಟೋಶೂಟ್ ನೋಡಿ ಗಾಬರಿ ಆಗ್ಬಿಟ್ರೆ ನನ್ನ ವೈಫು. ಕಳಿಸ್ತೆ ಹಿಂಗೆ ಫೋಟೋ ಐತೆ ಅಂತ, ನಿಲ್ಸು ರಿಯಾಕ್ಷನ್ ಅದು ಸ್ವಲ್ಪ ರೊಮ್ಯಾಂಟಿಕ್ ಆಗದೆ ಕಳಿಸ್ಬಿಟ್ಟೆ ಪೋಸ್ಟ್ರು. ಯಾಕೆಂದರೆ ಈಗ ಬೇರೆ ಎಲ್ಲೋ ಸೋಷಿಯಲ್ ಮೀಡಿಯಲ್ಲಿ ಯಾರೋ ಅವ್ರ ಫ್ರೆಂಡ್ಸ್ ಕಳ್ಸೋಕ್ಕೂ ಮುಂಚೆ ನಾವೇ ಇದು ಹಾಕಬಿಟ್ರೆ ಕೇಳಂಗಿಲ್ಲ. ನೋಡಪ್ಪ, ಸಿನಿಮಾದಲ್ಲಿ ಎಷ್ಟೋ ಪೋಸ್ಟ್ರು, ಅದು ಏನು ಹೇಳ್ಕೊಟ್ರು ಡೈರೆಕ್ಟ್ರು, ಇವರಪ್ಪ ಡೈರೆಕ್ಟ್ರು. ಹೊಡೆದ್ರೆ ಹೊಡಿಸ್ಕತೀನಿ, ಬೋಯ್ದ್ರೆ ಬೋಯ್ಸ್ಕತೀನಿ. ಡೈರೆಕ್ಟ್ರಿಗೆ ಗೊತ್ತು ನಾನು ಪೆದ್ದ ಚಿಕ್ಕ ಹುಡುಗ ಮಗು ನಾನು. ಈಗ ಅದ್ರ ರೊಮ್ಯಾಂಟಿಕ್ ಪೋಸ್ಟ್ ಐತೆ, ರೊಮ್ಯಾನ್ಸ್. ಈ ರೊಮ್ಯಾನ್ಸ್ ಅಂದ್ರೆ ಏನು ಹೇಳಿ? ಏನು ಹೇಳು ನೀನು ಹೇಳು, ರೊಮ್ಯಾನ್ಸ್ ಅಂದ್ರೆ ಏನು ಹೇಳು? ಅಲ್ಲ ಹೇಳಪ್ಪ, ರೊಮ್ಯಾನ್ಸ್ ಅಂದ್ರೆ ಏನು ಹೇಳಪ್ಪ? ರೊಮ್ಯಾನ್ಸ್ ಅಂದ್ರೆ ಏನು? ನೋ ಕೊಕೇನಲ್ಲಿ ಒಂದು ರೊಮ್ಯಾನ್ಸ್ ಪೋಸ್ಟರ್ ಐತೆ. ನಾನೇನು ಮಾಡಿದೆ, ನನ್ನ ವೈಫ್ಗೆ ನಾನೇ ಕಳಿಸ್ಬಿಟ್ಟೆ. ಈ ಅವ್ರ ಫ್ರೆಂಡ್ಸ್ ಇರ್ತಾರೆ, ನೋಡಿ ಹೆಂಗೆ ಮಾಡಿದಿರಿ Pratham ಸಾರು ಇದು ಮಾಡ್ಬಿಟ್ಟವ್ರೆ ಕಣೆ ಅಂತ ಕಳಿಸ್ದಾಗ ಅವಳು ಗಾಬರಿ ಆಗ್ಬಿಡ್ತಾಳೆ. ಅದಕ್ಕೆ ನಾನೇ ಕಳಿಸ್ಬಿಟ್ಟು ಸಿನಿಮಾಲಿ ಏನೈತೆ ಅದು ಮಾಡಿದಿಪ್ಪ, ಡೈರೆಕ್ಟ್ ಹೇಳಿದ್ದೀನಿ ಕೇಳಿದ್ದೀನಿ ಕಪ್ಪ, ನಂಗೇನು ಗೊತ್ತಾಯ್ತೆ ಅಂತ ಕೇಳ್ಕೊಂಡೆ. ಸುಮ್ಮನಾಗೋರು, ನಿಂಗೆ ರೊಮ್ಯಾನ್ಸ್ ಅಂದರೆ ಗೊತ್ತಾ? ಏನು ರೊಮ್ಯಾನ್ಸ್ ಅಂದ್ರೆ ಏನು ಹೇಳು? ನೀನು ಮಾಡಿದ್ಯಾ? ನಿಂಗೆ ಗೊತ್ತಾ? ಹಾಂ ತಿಳ್ಕೊ ಫಸ್ಟು, ನೀನು ಚಿಕ್ಕ ಹುಡುಗ ಫಸ್ಟ್ ತಿಳ್ಕೊ, ಅದನ್ನು ತಿಳ್ಕೊ ಫಸ್ಟ್, ನೀನು ನೀನು ಚಿಕ್ಕ ಹುಡುಗ. ಸೊ ಇದು ನಾನು ಹೇಳ್ತಾ ಇರೋದು ನೋ ಕೊಕೇನ್ ಅಂತ. ಸಖತ್ ಆಕ್ಷನ್ ಸಿನಿಮಾ ಹೆಂಗೈತೆ ಅಂದರೆ, ನೋ ಈಗ ನೋಡಿ, ಈಗೆಲ್ಲ ಟೈಟಲ್ ಕೈ ಬತ್ತೈತೆ ಇಲ್ಲಲ್ಲ, ಈ ಥರ ಫಿಟ್ ಆಗಿದ್ದೀನಿ ಬೇರೆ ಥರ. ಏ ಸೋಮವಾರ ಮೂರ್ತಕ್ಕೆ ಬಂದ್ರಣ ನಿಮ್ಗೆ ಗೊತ್ತಾಯ್ತು ಏನು ಅಂತ. No cocaine. Thank you. Thank you sir. Saro Venkatesh sir master, ನನ್ನ ಹೊಸ ಸಿನಿಮಾ ಡೈರೆಕ್ಟರ್, ಸೋಮವಾರ ಮುಹೂರ್ತ. ಆ ಕೆಲಸದಲ್ಲಿದ್ದೆ ಇಲ್ಲ ಅನ್ನೋಕ್ಕಾಗಲ್ಲ, ಯಾಕೆಂದ್ರೆ ಈಕೆ ವಹಿಸಿರೋ ಶ್ರದ್ಧೆಗೆ ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್, thank you, ಒಳ್ಳೇದಾಗ್ಲಿ. ಮಾತಾಡಿ.
ತುಂಬ ಸಿನಿಮಾ ನೀಟಾಗಿ ಮಾಡಿದ್ದಾರೆ ಡೈರೆಕ್ಟ್ರು, ಕಂಟೆಂಟ್ ತುಂಬ ಚೆನ್ನಾಗಿದ್ದಾರೆ. ಬಟ್ ಸಾರಿಕರು ತುಂಬ ಇದರಲ್ಲಿ ಎಲ್ಲ ಆರ್ಟಿಸ್ಟು ಇನ್ವಾಲ್ವ್ಮೆಂಟ್ ತೊಗೊಂಡು ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುಧಾರಾಣಿ ಮೇಡಮ್ ಅವರು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಎಲ್ಲ ಸ ಕುಟುಂಬ ಸಮೇತ ಕೂತ್ಕೊಂಡು ನೋಡೋಂಥ ಸಿನಿಮಾ ಮಾಡ್ತಾರೆ. ಸೊ ಹೆಣ್ಣು ಮಕ್ಕಳು ಮುಂದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಸಿನಿಮಾ. ಸೊ ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ, ಒಳ್ಳೆ ಸಿನಿಮಾ ನಾನು ನೋಡಿ ಅದು ಆಶೀರ್ವದಿಸಿ. ನಮಸ್ತೆ.